Hi friends, ಇವತ್ತು ನಮ್ಮ ತವ್ರ ಮನೆಯಲ್ಲಿ ಲಕ್ಷ ದೀಪೋತ್ಸವ. ಹಂಗಾಗಿ ಬನ್ನಿ ಎಲ್ಲರೂ ಲಕ್ಷ ದೀಪೋತ್ಸವನ ಆಚರಿಸೋಣ. ನೋಡ್ರಿ ಎಷ್ಟೊಂದು ದೀಪ ಹಚ್ಚಾರ, 1 ಲಕ್ಷ ದೀಪ ಹಚ್ತಾರೆ. ಹಂಗಾಗಿ 1 ಲಕ್ಷ ದೀಪ ಹಚ್ತಾರೆ. ಆಮೇಲೆ ಗುಡಿ ಎಲ್ಲ ಈ ಥರ ಅಲಂಕಾರ. ನಾನು ಬೆಳಗ್ಗೆಲ್ಲಿದ್ದ ಏನು ವಿಡಿಯೋ ಮಾಡಲಿಲ್ಲ, ಯಾಕಂದ್ರೆ ನಾವು ಊರ್ಲಿದ್ದ ಬರೋದು ಸ್ವಲ್ಪ ಲೇಟ್ ಆಯಿತು. ಹಂಗಾಗಿ ಏನು ವಿಡಿಯೋ ಮಾಡೋಕ್ಕಾಗಲಿಲ್ಲ. ಬನ್ನಿ ಇವಾಗ ದೀಪಾಷ್ಟ ಹಚ್ಚೋದಲ್ದೇ ತೇರು ಸಹ ಎಳಿತಾರೆ. ಇಲ್ಲಿ ಅಜ್ಜರು ಬಂದಾರ. ಇವ್ರು ಯಾವ ಊರು ಅಜ್ಜರು ಗೊತ್ತಿಲ್ಲ. ಒಬ್ಬರು ಚಳಗೇರಿ ಅಜ್ಜರು, ಆಮೇಲೆ ಇನ್ನೊಬ್ರು ನಿಡ್ಸಿಸಿ ಅಜ್ಜರು, ಇನ್ನೊಬ್ಬ ಅಜ್ಜರು ಬಂದಾರ. ಅದು ಯಾರು ಅಂತ ಗೊತ್ತಿಲ್ಲ. ಇದು ಇದ್ರೊಳಗೆ ಬೆಳ್ಳಿ ಮೂರ್ತಿ, ಆಂಜನೇಯಂದು ಬೆಳ್ಳಿ ಮೂರ್ತಿ ಇಟ್ರ. ಬೆಳ್ಳಿ ಮೂರ್ತಿ ಇಟ್ಟು ಇದನ್ನ ಗುಡಿ ಸುತ್ತರ್ಕ ಎಲ್ಲಾನು ತೇರು ಎಳಿತಾರ. ಬನ್ನಿ ಇವಾಗ.
ಇಲ್ಲಿ ನಮ್ಮ ಊರೊಂದು ಆಂಜನೇಯನ ಗುಡಿ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ದೊಡ್ಡದೈತ್ರಿ. ಆಮೇಲೆ ಇಲ್ಲಿ ಮುಂದ್ಗಡೆ ಇಲ್ಲಿ ದೀಪ ಹಚ್ಚಾರಲ್ಲ, ಇದು ಮುಂದ್ಗಡೆ ಒಂದು ದೊಡ್ಡ ಕಂಬ ಹಾಕಿರ್ತಾರಲ್ರಿ, ಅದೇನಂತಂದು ಗೊತ್ತಾಗಲ್ತು. ಅಲ್ಲೆಲ್ಲ ಇಟ್ಟಿರ್ತಾರೆ. ಆಮೇಲೆ ಗುಡಿ ಸುತ್ತರ್ಕನು ಎಲ್ಲ ಕಡೆನೂ ದೀಪ ಇಟ್ಟಿರ್ತಾರೆ ರೀ. 1 ಲಕ್ಷ ದೀಪ ಹಚ್ಚಿರ್ತಾರೆ, 1 ಲಕ್ಷ ದೀಪನೂ ಹಚ್ಚಿರ್ತಾರೆ. ಬಟ್ಟು ಫಸ್ಟ್ನೇ ವರ್ಷ 1 ಲಕ್ಷ ದೀಪ ಹಚ್ಚಿದ್ರು. ಬಟ್ ಈಗ ಅಷ್ಟೊಂದು ಇಲ್ಲ ಅನ್ಸುತ್ತೆ, ಯಾಕಂದ್ರೆ ಆ ಕಡೆ ಈ ಕಡೆ ಹೋಗಿ ದೀಪ ಸ್ವಲ್ಪ ಕಮ್ಮಿ ಆಗಿರ್ಬೋದು. ಆದರೂ ಏನಿಲ್ಲ ಅಂದರೂ ಒಂದು 800 ದೀಪ ಅಂತೂ ಮಿನಿಮಮ್ 800 ಇಲ್ಲ 850 ದೀಪ ಅಂತೂ ಹಚ್ತಾರೆ. ಇಲ್ಲೆಲ್ಲ ಇದು ಒಂಥರ ಲಕ್ಷ ದೀಪೋತ್ಸವ ನಮ್ಮ ಕಡೆ ಒಂಥರ ಜಾತ್ರೆ ಆದಾಗತ್ತೆ. ಇನ್ನೂ ಈ ಲಕ್ಷ ದೀಪೋತ್ಸವಕ್ಕಿಂತ ಜಾತ್ರೆ ಆಂಜನೇಯನ ಜಾತ್ರೆ ಮಾಡ್ತಾರೆ, ಅಷ್ಟೊಂದು ಗ್ರ್ಯಾಂಡ್ ಆಗೋದಿಲ್ಲ. ಬಟ್ ಇದು ಲಕ್ಷ ದೀಪೋತ್ಸವ ಅಂತೂ ಸಿಕ್ಕಾಪಟ್ಟೆನೇ ಗ್ರ್ಯಾಂಡಾಗಿ ಮಾಡ್ತಾರೆ. ದೀಪ ಹಚ್ಚಕ್ಕಂತಲೇ ಎಲ್ಲಿಂದನೂ ಬಂದಿರ್ತಾರೆ. ಈ ಥರ ಏನೋ ಒಂದು ಕಾರ್ಯಕ್ರಮ ಇದ್ರೆ ಒಂಥರ ಏನೋ ಖುಷಿ ಅನ್ನಿಸ್ತೈತಲ್ರಿ. ಹಾಗಾಗಿ ನೋಡಿ ದೇವ್ರು ಇದು ತೇರು ಗುಡಿ ಐತಲ್ಲ, ಗುಡಿ ಸುತ್ತಾರ್ಕ ಒಂದು ರೌಂಡು ತೇರು ಒಂದು ಎರಡು ಸುತ್ತು ತೇರು ಎಳಿತಾರೆ. ಎರಡು ಸುತ್ತಾದ್ಮೇಲೆ ಮತ್ತೆ ಜಾಗಕ್ಕೆ ನಿಂದ್ರಿಸ್ತಾರೆ. ಇಲ್ಲಿ ದೀಪ ನೋಡೋಕಂತೂ ಎರಡು ಕಣ್ಣು ಸಾಲದಿಲ್ಲರಿ, ಅಷ್ಟು ಚಂದ ಕಾಣಿಸ್ತಿರ್ತಾವ. ಒಟ್ಟು ನಮ್ಮ ಅಕ್ಕರು ಯಾರೂ ಜಲ್ದಿನ ಬರಲಿಲ್ಲ, ಹಂಗಾಗಿ ನಾವಷ್ಟೇ ದೀಪ ಹಚ್ಚಿದ್ವಿ. ಇಲ್ಲಿ ನಮ್ಮ ತಂಗಿ ಮಗಳು ಏನು ಕೇಳಾಕತ್ತಾಳ ಅಂದ್ರೆ ಜಾತ್ರೆಗೆ ಹೋಗಮ್ಮ ಜಾತ್ರೆಗೆ ಹೋಗಮ್ಮ ಅಂತ ಹೇಳಾಕತ್ತಿದ್ಲು ರೀ. ಯಾಕಂದ್ರೆ ಮಕ್ಕಳಿಗೆ ಜಾತ್ರೆ ಅಂದ್ರೆ ಜಾತ್ರೆ ಅಂತ ಹೇಳಿರ್ತೀವಲ್ಲ, ಹಂಗಾಗಿ ಆಟ ಸಾಮಾನು ತೊಗೊಳ್ಳೋದು ಹುಚ್ಚು. ಹಂಗಾಗಿ ಇಲ್ಲಿ ನನ್ನ ತಂಗಿ ಮಕ್ಕಳು ಇಬ್ಬರು ಹೇಳಾಕತ್ತಿದ್ರು ಜಾತ್ರೆಗೆ ಹೋಗಂಬಾ ಜಾತ್ರೆಗೆ ಹೋಗಂಬಾವ ಅಂತಂದು. ಆಮೇಲೆ ನಮ್ಮ ದುರ್ಗಮ್ಮ ಹೇಳಿದ್ಲು, ದೊಡ್ಡಮ್ಮ ಜಾತ್ರೆಗೆ ಯಾವಾಗ ಹೋಗಮ್ಮ, ಸಾಕು ಬಾ, ದೀಪ ಹಚ್ಚಿದ್ದಾಯ್ತು, ತೇರು ಎಳ್ದಿದ್ದಾಯ್ತು, ಜಾತ್ರೆಗೆ ಹೋಗಮ್ಮ ಅಂತಂದು. ಈಗ ಬೇಡ ಆಮೇಲೆ ಬರಮ್ರಿ ಜಾತ್ರೆಗೆ, ಇವಾಗ ರೊಕ್ಕ ತಂದಿಲ್ಲ ಆಮೇಲೆ ಬರಮ್ರಿ ಅಂತ ಹೇಳಿದ್ವಿ. ಅವ್ರ ಸಹ ಆಮೇಲೆ ಬರಮ್ರಿ ಈಗ ಬೇಡ ಅಂತಂದು ಹೇಳಿದ್ರು. ಹಂಗಾಗಿ ಹೇಳಕತ್ತಿದ್ವಿ. ಅಲ್ಲಿ ನಮ್ಮವ್ರು ಬಂದು ನಮ್ಮ ಅಕ್ಕರು ಬಂದಿಲ್ಲ ಏನಂತ ಕೇಳಕತ್ತಿದ್ರು, ಹಂಗಾಗಿ ಬಂದಿಲ್ಲ ಅಂತ ಹೇಳಿದೆ. ಯಾಕಂದ್ರೆ ಅವರು ಇನ್ನೂ ನಮ್ಮ ಮನುಗ ಮತ್ತು ಅವ್ರು ರೇಣುಕನಾರಿಗೆ ಸೀರೆ ಉಡ್ಸಕತ್ತಿದ್ರು. ಇಲ್ಲಿ ನಮ್ಮ ತಂಗಿ ಮಕ್ಕಳು ಎರಡು ಇದ್ರೆ ಎರಡು ಬಡ್ದಾಡಕತ್ತಿದ್ರು. ಇನ್ನು ಗಂಡು ಹುಡುಗರು ಚಲೋ ರೀ, ಗಂಡು ಹುಡುಗ್ರಕಿನ್ನ ಹೆಣ್ಣು ಹುಡುಗಿನ ಬೆರಿಕೆದಾಳೆ, ಯಾಕಂದ್ರೆ ಒಬ್ಬಾಕೆದಾಳ ಅಂತಂದು ಇದು ಮಾಡ್ಬಿಟ್ರಲ್ಲ, ಭಾಳ ಅಂದ್ರೆ ಭಾಳ ಕಿತಾಪತಿ ಮಾಡ್ತಾಳೆ. ಹಂಗಾಗಿ ಆಕಿನ ಬೈಯಾಕತ್ತಿದ್ದು ನಾನು, ಸುಮ್ಮನೆ ನಿಂದ್ರು, ಅಣ್ಣರ್ಕಿನ ನೀನ ಬಲ ಮಾಡ್ತೀವ ಅಂತಂದು. ಅದಕ್ಕೆ ಮನೀಲಿ ಇಲ್ಲಿ ಪಟಾಕ್ಷಿ ಅಂತ ತೇರು ಎಳ್ದು ಇವಾಗ ಮೂರ್ತಿ ನಿಂತೈತಿ. ಹಂಗಾಗಿ ಕೆಳಗಿಂದ ಈ ಥರ ಪಟಾಕ್ಷಿ ಹಚ್ತಾರ ಅದೊಂಥರ. ಆಮೇಲೆ ಒಂದು ಪಟಾಕ್ಷಿ ಈ ಥರ ವಿಡಿಯೋ ಮಾಡಿ ಪಟಾಕ್ಷಿ ರೀ, ಒಂದು ಈ ಥರ ಮೇಲೆ ಹೋಗೋ ಪಟಾಕ್ಷಿ ಡೊಮ್ ಅಂತ ಸಿಡಿಬಿಡ್ತು. ಎಷ್ಟೊಂದು ಜನ ಒಂದಿಬ್ಬರು ಸೀರೆಗೆ ಸಿಡಿಬಿಡ್ತದು. ಹಂಗಾಗಿ ಈ ಥರ ಎಲ್ಲರೂ ಪಟಾಕಿ ಹಚ್ಚಕತ್ತಿದ್ರಂದ್ರೆ ಸ್ವಲ್ಪ ದೂರನೇ ಇರಬೇಕು.
ನೋಡು, ಏನಾಗಲ್ಲ ನೋಡವು.
ಹಂಗಾಗಿ ತೇರೆಲ್ಲ ಎಳೆದಾಯಿತು. ಆಮೇಲೆ ಪಟಾಕಿ ಹೊಡೆದಿದ್ದಾಯ್ತು. ಮತ್ತು ನೈಟು ಆರ್ಕೆಸ್ಟ್ರಾ ಕರೆಸಿದ್ರಿ, ಹಂಗಾಗಿ ಇಲ್ಲಿ ಸಾಂಗ್ ಕೇಳಕ್ಕೆ ಬಂದಿದ್ವಿ. ಇದೆಲ್ಲ ಮುಗಿಸಿ ಊಟ ಮನೆಗೆ ಹೋಗಿ ಊಟ ಮಾಡ್ಕೊಂಡು ಆಮೇಲೆ ಗುಡಿಯಾಗೂ ಪ್ರಸಾದ ಇರ್ತೈತ್ರಿ. ಮಧ್ಯಾಹ್ನನೂ ಪ್ರಸಾದ ಊಟ ಮಾಡೀವಿ, ಮತ್ತು ನೈಟನ್ನು ಇಲ್ಲೇ ಊಟ ಮಾಡಿ ಇಲ್ಲೇ ಆರ್ಕೆಸ್ಟ್ರಾ ಕೇಳಾಕತ್ತೀವಿ. ಇಲ್ಲಿ ಇವರು ಬಿಜಾಪುರದವರು, ನಿನ್ನೆ ಒಬ್ಬರು ಬಂದಿದ್ರು, ನಿನ್ನೆ ಮೈಲಾರಿ ಮತ್ತು ಇನ್ನೊಬ್ಬರು ಯಾರ್ಯಾರ ಬಂದಿದ್ರು, ಆಕೆ ಬಿಜಾಪುರ ಈಕಿನ ಹೇಳ್ತಾರಲ್ರಿ, ಆಕಿ ಬಂದಿದ್ದರು. ಇವರು ಬಿಜಾಪುರದವರಂತೆ, ಬಟ್ಟು ಅಷ್ಟೊಂದು ಇವರು ಎಲ್ಲಿ ಫೇಮಸ್ ಆಗಿಲ್ಲ ಅನ್ಸುತ್ತೆ. ಹಂಗಾಗಿ ಯಾಕಂದರೆ ಇವರು ಯಾರು ಎಷ್ಟು ಹಾಡಕ್ಕೆ ಎಷ್ಟೊತ್ತು ನಾವು ಇಲ್ಲಿ ಏನಿಲ್ಲ ಅಂದರೂ ಮಿನಿಮಮ್ ಒಂದು 2 ತಾಸು ಹಾಡ ಕೇಳಿವಿ. ಬಟ್ ಇನ್ನೊಬ್ಬರು ಹಾಡಿದ್ದು ಹಾಡು ಹಾಡಾಕತ್ತಾರ. ಬಟ್ಟು ತಮ್ಮ ಇದ್ರಲ್ಲಿದ್ದಂತೂ ಒಂದು ಹಾಡಿದ್ದು ಹಾಡ ಇಲ್ಲ. ಬಟ್ಟು ಬಾಳು ಬೆಳಗುಂದಿ, ಆಮೇಲೆ ಮಾಳು, ಇನ್ನು ಅವ್ರು <laughs> ಯಾರ್ಯಾರು ಅದಾರಲ್ರಿ, ಅವ್ರು ಹಾಡೇ ಹಾಡಾಕತ್ತಿದ್ರು. ನಾನು ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ನನ್ನ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ.